ಈ ಮೂವಿ ಐತಲ್ಲ, NodidavaruEnanthare ಅನ್ನೋದು ಮೂವಿ ತುಂಬಾ ಡಿಫ್ರೆಂಟ್ ಕ್ಯಾರೆಕ್ಟ್ರ್. ಒಂದು ಹುಡುಗ ಜಾಬ್ ತಗೊಂಡು ಜಾಬ್ನಾಗ ದಿನಾ ದುಡ್ಕೊತ ಹೋಗ್ತಾ ಇರ್ತಾನೆ. ಅವ್ನು ಸಡನ್ಲಿ ಫ್ಲ್ಯಾಶ್ ಆಗ್ಬಿಡ್ತಾನೆ. ನಾವು ದುಡಿಯೋಕೆ ಹುಟ್ಟೇನೆ, ಲೈಫ್ನ ಎಂಜಾಯ್ ಮಾಡ್ಬೇಕು, ನಾ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೋಬೇಕು, ಎದ್ರ ಸಂಬಂಧ ಏನಿದು ಒಂಥರ ದಿನ ನಾವು ದುಡಿಯೋದು, ದುಡ್ಡು ಬರ್ತೈತೆ, ಎಲ್ಲ ಆಗ್ತಿರ್ತೈತಿ, ಅವ್ನಿಗೆ ಗೊತ್ತೇ ಇರೋಲ್ಲ ಅದು. ಆಮ್ಯಾಕೆ ಸಡನ್ಲಿ ಯೋಚನೆ ಮಾಡ್ತಾನೆ, ನಾ ಬಿಟ್ಟು ಜಾಬ್ ಬಿಟ್ಟು ಏನೋ ಹೋಗುವ, ಹೊಸದು ಏನಾರ ಮಾಡುವ, ನನಗೆ ಬ್ಯಾಡಿದು, ಒಂಥರ ಕಟ್ಟಿ ಹಾಕ್ದಂಗೆ ಆಗ್ಬಿಟ್ಟೈತಿ ಅಂತ ಹೇಳ್ದವನ ಸಡನ್ಲಿ ಕೆಲಸ ಬಿಡ್ತಾನೆ. ಬಿಟ್ಟು ಟ್ರಾವೆಲಿಂಗ್ ಮಾಡೋಕೆ ಶುರು ಮಾಡ್ಕೊತಾನೆ. ಆಮ್ಯಾಕೆ ಅಲ್ಲೊಂದು ಘಟನೆ ಆಕತಿ ಲವ್ ಸ್ಟೋರಿ ಒಳಗೆ. ಅದೇನು ಹಳೆ ಫ್ಲ್ಯಾಶ್ ಬ್ಯಾಕ್ ಇರ್ತೈತಲ್ಲ, ಅದನ್ನೆಲ್ಲ ರಿವೈಂಡ್ ಮಾಡ್ಕೊತ ಮಾಡ್ಕೊತ ಅವಳು ಮತ್ತೆ ಸಿಗ್ತಾಳೆ. ಅಲ್ಲಿ ಒಂದು ಸ್ವಲ್ಪ ಇಬ್ರಿಗೆ ಜಗಳ ಆಕತಿ. ಆಮ್ಯಾಕೆ ಮತ್ತೆ ಅವರಿಬ್ರು ಕುಡ್ಕೊಂತಾರೆ, ಹೊಸದೇನೋ ವಿಷಯಗಳನ್ನು ಹೇಳ್ಕೊತಾರೆ. ಅವ ಮತ್ತೆ ಟ್ರಾವೆಲಿಂಗ್ ಸ್ಟಾರ್ಟ್ ಮಾಡ್ತಾನೆ. ಅವ್ನು ಬಿಟ್ಟು ಒಂಥರ ಒಂಟಿ ಜೀವನ ಸ್ಟಾರ್ಟ್ ಮಾಡ್ತಾನೆ. ಒಂಥರ ಡಿಪ್ರೆಷನ್ನಿಗೆ ಇದ್ದವ ಅಲ್ಲಿ ಖುಷಿನ ಕಾಣ್ತಾನೆ. ಯಾವ ಥರ ಜೀವನ ಬದುಕಬೇಕು, ಈಗಿನವ್ರು ಹೆಂಗೆ ಆಗಿಬಿಟ್ಟಾರ, ಈಗಿನ ಲೈಫಿಗೆ ಯಾವ ಥರ, ಈಗ ಹೊಸಬ್ರು ಈಗ ಹುಡುಗರು ಹಂಗೆ ದುಡಿಮೆ ಮನೆ ದುಡಿಮೆ ಮನೆ ಹಾಗೆ ಲೈಫ್ನ ಎಂಜಾಯ್ ಮಾಡೋದೇ ಬಿಟ್ಬಿಟ್ಟಾರ. ಯಾರು ಏನು ಅನ್ಕೊಂತಾರೋ ಏನೋ ಅನ್ನೋದಕ್ಕೆ ಅವ್ರ ಲೈಫ್ ಬಗ್ಗೆನೇ ಯೋಚನೆನೇ ಇಲ್ಲ, ಬೇರೆಯವ್ರಿಗೋಸ್ಕರ ಬದುಕೋದು. ಅದನ್ನೆಲ್ಲ ಕರೆಕ್ಟಾಗಿ ನೀಟಾಗಿ ಸಿನಿಮಾದಲ್ಲಿ ಹೇಳಿದ್ದಾರೆ. ಸಖತ್ತಾಗಿದೆ ಮೂವಿ. ಈಗಂದ್ರೆ ಈಗಿನ ಹುಡುಗರಿಗೆ ಇದು ಹೇಳಿ, ಡಿಪ್ರೆಷನ್ನಲ್ಲಿರುವಂಥ ಹುಡುಗರು, ಆಮೇಲೆ ದುಡಿತಾ ಇರೋ ಹುಡುಗರು, ಏನು ಸಾಧನೆ ಮಾಡ್ಬೇಕನ್ನೋ ಹುಡುಗರಿಗೆಲ್ಲ ಇದೊಂಥರ ಮೋಟಿವೇಶನಲ್ ಸಿನಿಮಾ. ಭಾರಿ ಮಸ್ತ್. NavinShankar ಆ್ಯಕ್ಟಿಂಗ್ ಮಾತ್ರ ಭಾರಿ ಮಸ್ತ್ ಐತಿ. ಹೀರೋಯಿನ್ ಒಬ್ಬರು ಹೀರೋಯಿನ್ ಬರ್ತಾರೆ, ಅವ್ರ ಲೈಫ್ನಾಗ ಇದ್ದ ಅದನ್ನೆಲ್ಲ ಹೇಳ್ತಾರಲ್ಲ, ಅದು ಸಖತ್ತಾಗೈತಿ. ಜರ್ನಿ ಲಾಸ್ಟ್ ಮುಗಿಯೋವರೆಗೂ ಜರ್ನಿ ಎಲ್ಲಿ ನಿಂದ್ರಂಗೇ ಇಲ್ಲ, ಒಂದು ಎಲ್ಲಿ ಬೇಜಾರು ಅನ್ಸಂಗಿಲ್ಲ ಸಿನಿಮಾ. ಆ ಥರ ಸಿನಿಮಾ ಮಾಡ್ಯಾರ ನೋಡಿರಿ.